So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಬಿಗ್ ಬಾಸ್ ಮನೆಯಲ್ಲಿ ದೆವ್ವ ಯಾರು?
ಯಾರು ಗೈಸ್ ಇಲ್ಲಿ? ಆ್ಯಕ್ಚುಲಿ ಈ ವಾರ ರಾರಾ ಕತೆ ಜಾಸ್ತಿ ಆಯಿತು. ಈ ದೆವ್ವದ ಕತೆಗಳನ್ನ ಕಟ್ಟಿದ್ರು, ತುಂಬ ದೊಡ್ಡ ಮಟ್ಟಕ್ಕೆ ಮಾಡಿದ್ರು. ಅದರಿಂದ ಇನ್ನೊಬ್ರಿಗೆ ತುಂಬ ನೋವುಗಳು ಕೂಡ ಕೊಟ್ಟರು. ಹಾಗೆ ಇವರು ಕೂಡ ಸರಿಯಾಗಿ ಉಗ್ಗಿಸ್ಕೊತಾರೆ. ಯಾರಪ್ಪ ಅಂದರೆ ಅದು ನಮ್ಮ ಬಿಗ್ ಬಾಸ್ ಮನೆಯ ಒಂದು ದೆವ್ವ ಅಲ್ಲ, ಎರಡು ದೆವ್ವಗಳು, ಜಾನ್ವಿ ಮತ್ತು ಅಶ್ವಿನಿ ಗೌಡ. ಸೀರಿಯಸ್ಲಿ ನನಗೆ ಜಾನ್ವಿ ಮತ್ತು ಅಶ್ವಿನಿ ಗೌಡ ಏನು ಮಾಡ್ತಾಯಿದ್ರು, ಗೆಜ್ಜೆ ಸೌಂಡು, ಈ ರಾರಾ ಕತೆ, ದೆವ್ವ ಕತೆ, ಇದೆಲ್ಲ ನಂಗೆ ಪ್ರಾಬ್ಲಮೇ ಅಲ್ಲ, ಯಾರಿಗೂ ಕೂಡ ಪ್ರಾಬ್ಲಮ್ ಅಲ್ಲ. ಬಟ್ ಇವ್ರು ಏನು ಮಾಡಿದ್ರು ಗೊತ್ತಾ? ತಾವು ಮಾಡ್ತಿರೋ ತಪ್ಪನ್ನ ಯಾರೋ ಬೇರೆಯವ್ರು ಮಾಡ್ತಿದ್ದಾರೆ. ಯಾಕಂದರೆ ಇವಾಗ ಮಧ್ಯರಾತ್ರಿ ಹಂಗೆ ಮಾಡಿದಾಗ ಡಿಸ್ಟರ್ಬ್ ಆಗುತ್ತೆ, ನಿದ್ದೆ ಕಟ್ಟಾಗಲ್ಲ, ಕೆಲವೊಬ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಇವರೇ ಹೇಳೋ ರೀತಿ, ಓಕೆನಾ? ಸೊ ಈ ರೀತಿ ನೋಡಿದಾಗ ಡಿಸ್ಟರ್ಬೆನ್ಸ್ನ ತುಂಬ ಜಾಸ್ತಿ ಮಾಡಿದ್ರು. ಅದನ್ನು ಒಂದು ತಮಾಷೆಯಾಗಿ ಎಂಟರ್ಟೈನ್ಮೆಂಟ್ ರೀತಿ ಮಾಡಿದರೆ ಪ್ರಾಬ್ಲಮ್ ಆಗ್ತಾರಿಲ್ಲ. ಬಟ್ ಅದನ್ನು ನೆಗೆಟಿವ್ ಆಗಿ ರಕ್ಷಿತಾ ಶೆಟ್ಟಿ ಅವ್ರ ಮೇಲೆ ಎತ್ತಾಕ್ತಾರೆ, ಅವ್ರನ್ನ ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡೋಕೆ ನೋಡ್ತಾರೆ ಅಲ್ಲಿ ಇರುವಂಥ ಸ್ಪರ್ಧಿಗಳ ಇದರ ವಿಷಯದಲ್ಲಿ, ಓಕೆನಾ? ಆ್ಯಂಡ್ ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ತುಂಬ ಜನ ಚೇಂಜ್ ಆಗಿ ಕೂಡ ನಾವು ನೋಡಿದ್ವಿ. ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿತ್ತು, ಇಷ್ಟ ಆಗ್ತಾಯಿರಲಿಲ್ಲ. ಆಮೇಲೆ ಜೊತೆಗೆ ಕೇಳಿದಾಗ ಪಾಪ ರಕ್ಷಿತಾ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸುಳ್ಳು ಹೇಳ್ತಿದ್ದಾಳೆ ಅಂತ ಇವ್ರ ಮೇಲೆ ಅನುಮಾನ ಪಡೋ ರೀತಿ ಮಾಡಿದ್ರು. ಜೊತೆಗೆ ಆ ಹುಡುಗಿ ಮುಂದೆನೇ ಬೈಯೋಕೆ ಶುರು ಮಾಡಿದ್ರು, ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡೋಕೆ ಶುರು ಮಾಡಿದ್ರು. ಆ್ಯಂಡ್ ಕ್ಲಿಯರಾಗಿ ಹೇಳ್ತಾರೆ, ಹೆಲ್ತ್ ಪ್ರಾಬ್ಲಮ್ಗಳಿರುತ್ತೆ, ಹಿಂಗೆಲ್ಲ ಮಾಡಿದ್ರೆ ಯಾರಂತ ಗೊತ್ತಾಗ್ಬಿಟ್ರೆ ಹಂಗೆ ಹಿಂಗೆ ಅಂತ ಈ ಥರ ಎಲ್ಲ ಮಾಡೋಕೆ ಶುರು ಮಾಡ್ತಾರೆ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ತುಂಬ ಯಾಕೆ ಹರ್ಟ್ ಆಯಿತು ಅಂದರೆ, ಆ ಹುಡುಗಿ ಗೊತ್ತು ಯಾರು ಮಾಡ್ತಿದಾರೆ ಅಂತ, ಆದರೂ ನಂಬಕ್ಕೆ ಬೇರೆಯವ್ರು ಕೂಡ ರೆಡಿ ಇರಲಿಲ್ಲ. ಯಾಕಂದರೆ ಆ ಥರ ಮಾಡ್ತಿದ್ದಂಥದ್ದು ಇಲ್ಲಿ ಜಾನ್ವಿ ಮತ್ತು ಅಶ್ವಿನಿ. ಆ್ಯಂಡ್ ಜೊತೆಗೆ ಇವ್ರ ಕಡೆಯಿಂದ ಬಂದಂಥ ಮಾತುಗಳು ಪಾಪ ಹುಡುಗಿಲಿ ಕಣ್ಣಲ್ಲಿ ಕಣ್ಣೀರು ಹಾಕ್ಸ್ತು ಅಂತಲೇ ಹೇಳ್ಬೋದು. ಸೊ ಇವೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಂಡ್ ಜೊತೆಗೆ ಇವಾಗಲೂ ಕೂಡ ಆ ಕತೆಗೆ ಇನ್ನೊಂದು ಕತೆಗಳನ್ನ ಕಟ್ಟಿ ಟಾಸ್ಕು, ಸೀಕ್ರೆಟ್ ಟಾಸ್ಕು ಹಾಗೆ ಹೀಗೆ ಅಂತ ಕತೆ ಕಟ್ತಾಯಿದ್ದಾರೆ. ಅಲ್ಲಿರುವಂಥ ಸ್ಪರ್ಧಿಗಳನ್ನ ಯಾಮರಿಸ್ಬೋದು, ಬಟ್ ಜನಗಳನ್ನ ಆ್ಯಂಡ್ ಆ ಹುಡುಗಿಗೆ ಮಾಡಿದಂಥ ರೀತಿಗಳನ್ನ ಜನ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ. ಇವರು ಏನು ಉದ್ದೇಶಗಳು ಇಟ್ಕೊಂಡು ಮಾಡಿದ್ರು ಅನ್ನೋದು ಕ್ಲಿಯರಾಗಿ ಗೊತ್ತಾಗಿದೆ. ಅಶ್ವಿನಿ ಗೌಡ ಮತ್ತು ಜಾನ್ವಿ ಖಂಡಿತವಾಗ್ಲೂ ರಕ್ಷಿತಾ ಶೆಟ್ಟಿ ಮೇಲೆ ಪರ್ಸ್ನಲ್ಲಾಗಿ ಟಾರ್ಗೆಟ್ ಮಾಡೇ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಆ್ಯಂಡ್ ಏನೋ ತಮಾಷೆ ಅಂತ ಮಾಡ್ತಿದ್ದಾರೋ ಅಥವಾ ಸೀರಿಯಸ್ ಆಗಿ ಮಾಡ್ತಾರೋ ಗೊತ್ತಿಲ್ಲ, ಅವ್ರ ಉದ್ದೇಶ ಏನ್ಗಳು ಏನೇನಿದೆಯೋ ಗೊತ್ತಿಲ್ಲ. ಬಟ್ ನಮಗಂತೂ ಖಂಡಿತವಾಗ್ಲೂ ಅದು ಟಾರ್ಗೆಟ್ ಅಂತ ಅನಿಸ್ತಿರುವಂಥದ್ದು. ಆ್ಯಂಡ್ ಆ ಹುಡುಗಿಗೆ ಯಾರು ಸಪೋರ್ಟ್ ಮಾಡೋಕ್ಕೆ ಬರಲ್ಲ ಅಂತನೋ ಅಥವಾ ಜಾನ್ವಿ ಅವ್ರಿಗೆ ಇರ್ಬೋದು, ಹೊರಗಡೆ ನೆಗೆಟಿವ್ ಇತ್ತಲ್ಲಪ್ಪ ಮೊದಲು, ಸೊ ಆ ರೀತಿ ಇರುತ್ತೆ. ಸೊ ಹಾಗಾಗಿ ಜನ ಎಂಜಾಯ್ ಮಾಡ್ತಿರ್ತಾರೆ ಅಂತ ತಲೆಯಲ್ಲಿ ಇರ್ಬೋದು, ಅಶ್ವಿನಿ ಗೌಡ ಅವ್ರಿಗೆ ಹೇಳಿರ್ಬೋದು, ಅದಕ್ಕೆ ಈ ಥರ ಮಾಡ್ತಿರ್ಬೋದು. ಬಟ್ ಇಲ್ಲಿ ಕತೆ ಬೇರೆಯೇ ಆಗಿದೆ. ಆ ಹುಡುಗಿಗೆ ಸಿಗ್ತಿರೋಂಥ ಪ್ರೀತಿ ನೆಕ್ಸ್ಟ್ ಲೆವೆಲ್ ಇದೆ. ಮೇ ಬಿ ಅಲ್ಲಿರುವಂಥ ಯಾವುದೇ ಸ್ಪರ್ಧೆಗೂ ಕೂಡ ಅಷ್ಟೊಂದು ಪ್ರೀತಿ ಸಿಗ್ತಾ ಇಲ್ಲ ಅಂತ ಅನ್ಸುತ್ತೆ. ಆ ರೇಂಜಿಗೆ ಜನ ಸಪೋರ್ಟ್ ಮಾಡ್ತಿದ್ದಾರೆ, ಗೊತ್ತಿಲ್ದಂಗೆ ಆಟ ಆಡ್ತಿದ್ದಾರೆ, ಗೊತ್ತು ಮಾಡಿಸ್ತಾರೆ ನಮ್ಮ ಸುದೀಪ್ ಅಣ್ಣ ಇವತ್ತು.
ದೆವ್ವ ಹಿಡಿಸಿದ್ದು ಯಾರು?
ಹೇಳಿ ಅವ್ರ ಮೇಲೆ ತಗಕ್ಕೆ ನೋಡಿದ್ರು, ಕ್ಲಿಯರಾಗಿ ಕೇಳಿಸ್ಕೊಳ್ಳಿ, ಅವರೇ ಮಾಡಿದ್ದಂತ ಹೇಳೋಣ ಅಷ್ಟೇ. ಪ್ಲ್ಯಾನ್, ಪ್ರೀ ಪ್ಲ್ಯಾನ್, ಎಲ್ಲ plan guys, completely plan. But ಏನು ಗೊತ್ತಾ, ಆ ಹುಡುಗಿ ಪಾಪ ಸಹಿಸ್ಕೊಂಡಿದ್ದಲ್ಲ. ಆ್ಯಂಡ್ ಏನಕ್ಕೆ ರಕ್ಷಿತಾಗೆ ಅಷ್ಟೆಲ್ಲ ಹರ್ಟಾಗಿ ಅಷ್ಟೆಲ್ಲ ರಿಯಾಕ್ಟ್ ಮಾಡ್ತು ಅಂದರೆ, ಆ ಹುಡುಗಿಗೆ ಅಕ್ಸೆಪ್ಟ್ ಮಾಡೋಕ್ಕಾಗ್ತಿಲ್ಲ. ನಮ್ಗೆ ಗೊತ್ತು ನನಗೆ ಇವರೇ ಮಾಡ್ತಿರೋದು ಅಂತ, ಆ್ಯಂಡ್ ಇವರು ನನ್ನ ಮುಂದೆನೇ ಇಷ್ಟೊಂದು ವಾದ ಮಾಡ್ತಿದ್ದಾರೆ, ಹೆಂಗೆ ಸಾಧ್ಯ ಸುಳ್ಳು ಹೇಳ್ಬಿಟ್ಟು ಹೆಂಗೆ ಸಾಧ್ಯ? ತಾವು ಸುಳ್ಳು ಹೇಳ್ತಿದಾರೆ ಅಂತ ಗೊತ್ತಿರುವೆ ಹೇಗೆ ತಲೆ ಮೇಲೆ ಸತ್ಯ ಹೊಡೆದಂಗೆ ಹೇಳ್ತಾ ಇದ್ದಾರೆ ಇವರು, ಹೆಂಗೆ ಸಾಧ್ಯ? ನಂಬಕ್ಕಾಗ್ತಿಲ್ಲ ಹುಡುಗಿಗೆ, ಪಾಪ ಗುರು ನಿಜವಾಗ್ಲು.
ಹಿಡಿದಿರೋ ದೆವ್ವನ ಬಿಡಿಸೋಕ್ ಬರ್ತಿದ್ದಾರೆ ಕಿಚ್ಚ ಸುದೀಪ. ಬಿಗ್ ಬಾಸ್
ರೆಡಿನಾ ಗೈಸ್? ನಮ್ಮ ಸುದೀಪಣ್ಣ ಇವತ್ತು ದೆವ್ವ ಬಿಡಿಸ್ತಾರೆ, ದೆವ್ವಗಳನ್ನ ಬಿಡಿಸ್ತಾರೆ. ಸೀರಿಯಸ್ಲಿ ಎಷ್ಟೋ ಡ್ರಾಮಾಗಳನ್ನ ಇಟ್ಕೊಂಡಿದ್ದಾರೆ. ಇವತ್ತು ಏನೇನೋ ಮಾಡೋಣ, ಹೆಂಗೆಂಗೋ ಮಾತಾಡೋಣ, ಅದನ್ನು ಬೇರೆ ರೀತಿ ಪೋರ್ಟ್ರೇಟ್ ಮಾಡೋಣ ಅಂತ. ಬಟ್ ಸುದೀಪಣ್ಣ ಬಿಡ್ತಾರ? ಎಷ್ಟು ಸೀಸನ್ ಮಾಡ್ತಿದ್ದಾರೆ ಆ್ಯಂಡ್ ತುಂಬ ಜನ ವೆಯ್ಟ್ ಮಾಡ್ತಿದ್ರು ಇದಕ್ಕೋಸ್ಕರ. ಫೈನಲಿ ಆಗ್ತಾಯಿದೆ. ಅಶ್ವಿನಿ ಗೌಡರ್ಗೆ ಖಂಡಿತವಾಗ್ಲೂ ಇವತ್ತು ನೆಕ್ಸ್ಟ್ ಲೆವೆಲ್ ಕ್ಲಾಸ್ ಇರುತ್ತೆ. ನಿನ್ನೆ ಎಪಿಸೋಡಲ್ಲೂ ತುಂಬ ಮಾತುಗಳಾಡಿದ್ದಾರೆ, ಅದ್ರ ಬಗ್ಗೆ ಎಪಿಸೋಡ್ ರಿವ್ಯೂ ಮಾತಾಡ್ತೀನಿ. ಬಟ್ ಸುದೀಪ್ ಅಣ್ಣ ಖಂಡಿತವಾಗ್ಲೂ ಇವತ್ತು ಅಶ್ವಿನಿ ಗೌಡರ್ಗೆ ಕ್ಲಾಸ್ ತಗೊಂಡೇ ತಗೋತಾರೆ, ತಲೆ ಕೆಡ್ಸ್ಕೋಬೇಡಿ. ತುಂಬ ಜನ ಕಮೆಂಟ್ ಕೂಡ ಮೆನ್ಷನ್ ಮಾಡ್ತಿದ್ದಾರೆ, ಅವ್ರನ್ನ ಮೆನ್ಷನ್ ಮಾಡಿದ್ದೆಲ್ಲ ನೋಡ್ತಾ ಇದ್ದೆ. ಎಷ್ಟು ಕೋಪ ಇದೆ ಜನಕ್ಕೆ ಅಂದರೆ, ಅಶ್ವಿನಿ ಗೌಡರ್ಗೆ ಇವತ್ತೇನಾದರೂ ಕ್ಲಾಸ್ ತಗೊಳ್ಳಿಲ್ಲ ಅಂದರೆ ಬಿಗ್ ಬಾಸ್ನೇ ನೋಡಲ್ಲ ಅನ್ನೋ ರೇಂಜ್ಗೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಇವತ್ತು ಕ್ಲಾಸ್ ಇರುತ್ತೆ.
ಗ್ರ್ಯಾಂಡ್ ಫಿನಾಲೆ ಬದಲಾದ ಸಮಯದಲ್ಲಿ ಇಂದು ರಾತ್ರಿ ಎಂಟು ಗಂಟೆಗೆ.
ಸೊ ಎಂಟು ಗಂಟೆ grand opening sorry grand finale ಇರುತ್ತೆ. ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ, ಅಪ್ಡೇಟ್ ಮಾಡಿದ್ದೆ ಎಂಟು ಗಂಟೆಗೆ ಇರುವಂಥದ್ದು. ಸೊ ಚೆನ್ನಾಗಿದೆ, ವೇಟ್ ಮಾಡಿ ನೋಡೋಣ. ಇವತ್ತಿನ ಎಪಿಸೋಡಲ್ಲಿ ತುಂಬ ವಿಷಯಗಳಾಗುವಂಥದ್ದಿದೆ. ಸೊ ಯಾರು ಯಾವ ಥರ ಹ್ಯಾಂಡಲ್ ಮಾಡ್ತಾರೆ, ಏನು ಕತೆ ನೋಡಬೇಕು. ಬಟ್ ಸುದೀಪ್ ಅಣ್ಣ ಇವತ್ತು ಕ್ಲಾಸ್ ತೊಗೋಬೇಕು. ಜೊತೆಗೆ ಅಲ್ಲಿರುವಂಥ ಎಲ್ಲ ಸ್ಪರ್ಧೆ ಕೂಡ ಆಲ್ರೆಡಿ ಗೊತ್ತಾಗಿದೆ, ಬಟ್ ಕ್ಲಿಯರ್ ಆಗಬೇಕು. ಆ್ಯಂಡ್ ಎಲ್ಲರ ಮುಂದೆ ಸುದೀಪ್ ಅಣ್ಣ ಯಾವ ಥರ ಮಾತಾಡ್ತಾರೆ, ಯಾವ ಥರ ಕ್ಲಾಸ್ ತಗೋತಾರೆ ಅಂತ ಕಾಯ್ತಾ ಇದ್ದೀನಿ ನಾನಂತೂ. ನೋಡೋಣ, ಇವತ್ತಂತೂ ಹಬ್ಬ ಸೀರಿಯಸ್ಲಿ, ಅದು ಫಿನಾಲೆಯಲ್ಲಿ, ಅದು ಫೈನಲಿಸ್ಟ್ಗಳಿಗೆ. ವಾವ್, ನೋಡೋಣ ಇವತ್ತು ಎಪಿಸೋಡ್ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಎಪಿಸೋಡ್ ರಿವ್ಯೂಲಿ. Thank you guys, love you guys, bye.